Hi hello guys, welcome back to my channel. So ಇವತ್ತು ಶ್ರಾವಣದ ಎರಡನೇ ಮಂಗಳವಾರ. ಸೊ ಎರಡನೇ ಮಂಗಳವಾರ ಆಗಿದ್ದರಿಂದ ನಾನು ಅಮ್ಮನ ಮನೇಲಿದ್ದೆ. ಸೊ ಇಲ್ಲೇ ಪೂಜೆ ಮಾಡೋಣ ಅಂತ ಇಲ್ಲೇ ಮಂಗಳಗೌರಿ ಪೂಜೆನ ಮಾಡಿದ್ದೀನಿ. ಸೊ ಸೋಮವಾರ ಹಬ್ಬ ಇರುತ್ತೆ, ಸೊ ಮಂಗಳವಾರ ಪೂಜೆ ಇರುತ್ತೆ. ಸೊ ಹಬ್ಬ ಮುಗಿಸ್ಕೊಂಡ ತಕ್ಷಣ ಹೋಗೋದಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಅಮ್ಮನ ಮನೆಯಲ್ಲೇ ಒಂದು ವಾರದ ಪೂಜೆನ ಇಲ್ಲೇ ಮುಗಿಸ್ಕೊಂಡು ಹೋಗ್ತೀನಿ. ಸೊ ಅದಕ್ಕೋಸ್ಕರ ಇವತ್ತು ಬೆಳಗ್ಗೆ ಬೇಗ ಎದ್ದು ಪೂಜೆಗೆಲ್ಲ ರೆಡಿ ಮಾಡಿದೆ. ನಮ್ಮಣ್ಣ ಬಾಳೆಕಂಬ ಹಾಗೆಯೇ ಮಾವಿನ ಸೊಪ್ಪನ್ನು ಕೂಡ ತಂದು ಕೊಟ್ಟಿದ್ದ. ಸೊ ಎಲ್ಲದೂ ಕೂಡ ಟೇಬಲ್ ಹಾಕಿ ರೆಡಿ ಮಾಡಿ ಪೂಜೆ ಮಾಡಿದೆ. ನಾನು ಪ್ರತಿ ವರ್ಷ ಎರಡನೇ ವಾರದ ಪೂಜೆನ ನಾನು ನನ್ನ ಅಮ್ಮನ ಮನೆಯಲ್ಲೇ ಮಾಡೋದು. ಏನಕ್ಕಂದರೆ ಎರಡನೇ ವಾರ ಇಲ್ಲಿ ಹಬ್ಬ ಇರುತ್ತೆ, ಸೋಮವಾರ ಹಬ್ಬ ಇರೋದ್ರಿಂದ ಸೋಮವಾರನೇ ಹಬ್ಬ ಮುಗಿಸ್ಕೊಂಡು ಅವತ್ತೇ ಹೋಗೋದಕ್ಕಾಗೋದಿಲ್ಲ ಅಂತ ಎರಡನೇ ಮಂಗಳವಾರದ ಪೂಜೆನ ನಾನು ಅಮ್ಮನ ಮನೆಯಲ್ಲೇ ಮಾಡ್ತೀನಿ. ಇನ್ನು ಉಳಿದ ಮೂರು ಪೂಜೆಗಳನ್ನು ನಾನು ನನ್ನ ಗಂಡನ ಮನೇಲಿ ಮಾಡ್ತೀನಿ. ಎಲ್ಲಿ ಪೂಜೆ ಮಾಡಿದ್ರೂ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಬೇಕು. ಸೀರೆ, ಬಳೆ, ತೆಂಗಿನಕಾಯಿ ಏನು ಕೂಡ ಚೇಂಜ್ ಮಾಡೋ ಹಾಗಿಲ್ಲ. ನಾವು ಮೊದಲನೇ ವಾರ ಇಟ್ಟಂತಹ ಸೀರೆ, ಬಳೆ ಹಾಗೆ ತೆಂಗಿನಕಾಯಿ ಮೂರು ವಾರನೂ ಇಡಬೇಕು. ಏನು ಕೂಡ ಚೇಂಜ್ ಮಾಡೋ ಹಾಗಿಲ್ಲ. ನೀವು ಬೇರೆ ಕಡೆ ಹೋಗಿ ಪೂಜೆ ಮಾಡ್ತೀರ ಅನ್ನೋದಾದರೆ ಅವು ಎಲ್ಲವನ್ನೂ ತಗೊಂಡೋಗಿ ಅವನ್ನೇ ಇಟ್ಟು ಪೂಜೆ ಮಾಡಬೇಕು. ನಾನು ಹಾಗೇನೆ ಮಾಡೋದು. ಅಲ್ಲಿ ಮೊದಲನೇ ವಾರ ಏನು ಇಟ್ಟಿರ್ತೀನಲ್ಲ, ಸೀರೆ, ಬಳೆ, ಚೈನ ಎಲ್ಲವನ್ನೂ ಕೂಡ ತೊಗೊಂಬಂದಿರ್ತೀನಿ.
ತೆಂಗಿನಕಾಯಿ.
ಪೂಜೆ ಎಲ್ಲ ಮುಗಿದಾದ್ಮೇಲೆ ಐದು ಜನ ಮುತ್ತೈದೆಯರಿಗೆ ಉಡಿಯನ್ನು ತುಂಬಬೇಕು. ಹಾಗೆಯೇ ತುಪ್ಪದ ದೀಪದಿಂದ ಹಿಡಿದಂತಹ ಕಾಡಿಗೆಯನ್ನು ಅವರ ಹಣೆಗೆ ಹಚ್ಚಬೇಕು. ಓಕೆ ಗಾಯ್ಸ್, ಪೂಜೆ ಎಲ್ಲ ಮುಗ್ದಾದ್ಮೇಲೆ ಇವಾಗ ನಾನು ನಮ್ಮಮ್ಮ ದಾವಣಗೆರೆಗೆ ಶಾಪಿಂಗ್ ಹೊರಟಿದ್ವಿ. ನಾನು ಯಾವಾಗೂ ಊರಿಗೆ ಬಂದರೂ ಕೂಡ ನಾನು ದಾವಣಗೆರೆಗೆ ಹೋಗಿ ಶಾಪಿಂಗ್ ಮಾಡದೆ ಊರಿಗೆ ಹೋಗೋದೇ ಇಲ್ಲ. ಏನಕ್ಕಂದರೆ ನನಗೆ ದಾವಣಗೆರೆಯಲ್ಲಿ ಬಟ್ಟೆಗಳು ತುಂಬಾ ಲೈಕ್ ಆಗ್ತವೆ. ಅದಕ್ಕೋಸ್ಕರ ಇವಾಗ ನಾನು, ನಮ್ಮಮ್ಮ, ನನ್ನ ಮಗಳು ಇವಾಗ ಶಾಪಿಂಗ್ಗೆ ಹೊರಟಿದ್ದೀವಿ. ಇವಾಗ ಜರೆಕಟ್ಟೆಗೆ ಹೋಗಬೇಕು. ಜರೆಕಟ್ಟೆಯಿಂದ ದಾವಣಗೆರೆಗೆ ಆಟೋಗಳಿದೆ. ನಾವು ಒಂದೊಂದು ಟೈಮು ಮನೆಯಿಂದನೇ ಡೈರೆಕ್ಟ್ ದಾವಣಗೆರೆಗೆ ಆಟೋ ಮಾಡಿಬಿಡ್ತೀವಿ. ಸೊ ಇವತ್ತು ಜರಕಟ್ಟೆಗೆ ಹೋಗಿ ಹೋಗೋಣ ಅಂತ ಹೊರಟಿದ್ವಿ. ತಗೊಂಡೆ ಏನು ಅಂತ ಎಲ್ಲ ತೋರಿಸ್ತೀನಿ, ಬನ್ನಿ ಹೋಗೋಣ. ಜರಕಟ್ಟೆವರೆಗೂ ನಮ್ಮಣ್ಣ ಬೈಕಲ್ಲಿ ಬಿಟ್ಟು ಬರ್ತಾನೆ, ಅಲ್ಲಿಂದ ನಾವು ಆಟೋಕ್ಕೆ ಹೋಗ್ತೀವಿ.
ಸೊ ಜರಕಟ್ಟೆಯಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಬಸ್ ಸ್ಟ್ರೈಕ್ ಇರೋದ್ರಿಂದ ಯಾವ ಬಸ್ಗಳಿಲ್ಲ. ಸೊ ಆಟೋಗಳು ತುಂಬಾ ಕಡಿಮೆ ಇದ್ವು. ಇಲ್ಲಾಂದರೆ ವೆಯ್ಟ್ ಮಾಡೋದೇ ಬೇಡ, ತುಂಬ ಆಟೋಗಳು ಓಡಾಡ್ತವೆ ಜರಕಟ್ಟೆಗೂ ದಾವಣಗೆರೆಗೂ. ಸೊ ಫೈನಲಿ ಒಂದು ಆಟೋ ಬಂತು, ಆ ಆಟೋದಲ್ಲಿ ಹೊರಟ್ವಿ ದಾವಣಗೆರೆಗೆ. ನನ್ನ ಮಮ್ಮ ಮತ್ತು ನನ್ನ ಮಗಳು ನೋಡಿ ನನ್ನ ಬಿಟ್ಬಿಟ್ಟು ಮುಂದೆ ಮುಂದೆ ಹೋಗ್ತಾನೇ ಇದ್ದಾರೆ. ನನ್ನ ಮಗಳಿಗೆ ನಮ್ಮಮ್ಮ ಇದ್ಬಿಟ್ರೆ ನಾನು ಇದ್ದೀನಿ ಅನ್ನೋದನ್ನೇ ಮರ್ತೋಗ್ಬಿಡ್ತಾಳೆ.
ಫುಲ್ ಮಾಡಿದೆ.
ನಮ್ಮಮ್ಮ ನೋಡಿ ಈಗ ಪರ್ಸ್ ತೆಗಿತಾ ಇದ್ದಾರೆ. ಎಷ್ಟು ಇಟ್ಕೊಂಡ್ ಬಂದಿದೀಯಾ ಅಂತ ಕೇಳಿದ್ರು ಹೇಳ್ತಾ ಇಲ್ಲ, ಬಚ್ಚಿಕ್ಕೋತಾ ಇದ್ದಾರೆ.
ನೋಡ್. ನೋಡ್.
ಸೊ ಓಕೆ, ಇವಾಗ ಹೇರ್ ಕಟ್ ಮಾಡ್ಸೋಣ ಅಂತ ಬಂದೆ. ತುಂಬ ತುಂಬ ದಿನ ಆಗೋಗಿತ್ತು ಹೇರ್ ಕಟ್ ಮಾಡಿಸಿ. ನನ್ನ ಹೇರ್ಸ್ ಅಂತೂ ಫುಲ್ ಸ್ಟ್ರೈಟ್ ಹಂಗೆ ಸಿಲ್ಕಿ ಹೇರ್ಸ್ ಇದ್ದಾವೆ. ನನಗೆ ಕರ್ಲಿ ಹೇರ್ಸ್ ಅಂದರೆ ತುಂಬಾ ಇಷ್ಟ, ಬಟ್ ಹೇರ್ಸ್ ತುಂಬಾ ಸ್ಟ್ರೈಟ್. ಯಾವ ಕಟ್ಟಿಂಗ್ ಮಾಡಿಸಿದ್ರು ಅಷ್ಟು ಲೈಕ್ ಆಗೋದೇ ಇಲ್ಲ ನನಗೆ ಸ್ಟ್ರೈಟ್ ಹೇರ್ ಇರೋದ್ರಿಂದ. ಸೊ ಇವತ್ತು ಒಂದು ಹೇರ್ ಕಟ್ ಟ್ರೈ ಮಾಡೋಣ ಅಂತ ಬಂದೆ. ತೋರಿಸ್ತೀನಿ ಫೈನಲಾಗಿ ಯಾವ ಥರ ಬಂದಿದೆ ಹೇರ್ ಕಟ್ ಅಂತ ಹೇಳಿ. ತುಂಬಾ ಬೇರೆ ಬೇರೆ ಹೇರ್ ಕಟ್ಸ್ನ ಮಾಡಿಸ್ತಾ ಇರ್ತೀನಿ ನಾನು ಆವಾಗವಾಗ, ಬಟ್ ಈಗ ಹೇರ್ ಕಟ್ನ ನಾನು ಇದೇ ಫಸ್ಟ್ ಟೈಮ್ ಮಾಡಿಸ್ತಾ ಇರೋದು. ತುಂಬ ದಿನ ಆಗಿತ್ತಲ್ಲ ಹೇರ್ ಕಟ್ ಮಾಡಿಸಿ, ಸೊ ತುಂಬಾ ಲಾಂಗ್ ಆಗಿಬಿಟ್ಟಿತ್ತು ಹೇರ್ಸ್. ಸೊ ನನ್ನ ಹೇರ್ಸು ತುಂಬಾ ಸ್ಟ್ರೈಟ್ ಇರೋದ್ರಿಂದ ಕರ್ಲರ್ ಮಿಷಿನಲ್ಲಿ ಕರ್ಲ್ ಮಾಡಿದರೂ ಕೂಡ ಅದು ನಿಲ್ಲೋದೇ ಇಲ್ಲ. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನಿಲ್ಬೋದು ಅಷ್ಟೇ, ಆಮೇಲೆ ಮತ್ತೆ ಸ್ಟ್ರೈಟ್ ಆಗಿಬಿಡುತ್ತೆ. ಸೊ ಕರ್ಲಿ ಹೇರ್ ಇರೋರಿಗೆ ಹೇರ್ ಕಟ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಹೇರ್ ಕಟ್ನ ಗೊತ್ತಿರೋ ಪಾರ್ಲರಲ್ಲಿ ಮಾತ್ರ ಹೇರ್ ಕಟ್ ಮಾಡಿಸೋದು, ಇಲ್ಲಾಂದರೆ ಕೆಲವೊಂದು ಕಡೆ ಹೇರ್ ಸ್ಟೈಲ್ನೇ ಹಾಳು ಮಾಡಿಬಿಡ್ತಾರೆ. ಸೊ ಅದಕ್ಕೋಸ್ಕರ ಗೊತ್ತಿರೋ ಹತ್ರ ಅಷ್ಟೇ ನಾನು ಹೇರ್ ಕಟ್ ಮಾಡಿಸೋದು. ಸೊ ಇವಾಗ ನೋಡಿ ಹೇರ್ ಕಟ್ ಎಲ್ಲ ಮಾಡಿ ಕರ್ಲರ್ ಕ್ಲಿಪ್ಸ್ ಹಾಕಿದ್ದಾರೆ. ಬಟ್ ನನ್ನ ಕೂ ಹೇರ್ಸ್ಗೆ ಕರ್ಲರ್ ಅಷ್ಟು ಜಾಸ್ತಿ ನಿಲ್ಲೋದಿಲ್ಲ, ಅದು ಜಾಸ್ತಿ ಹೊತ್ತು ಇರೋದೂ ಇಲ್ಲ. ನಾನು ಮನೆಗೆ ಹೋಗೋದ್ರಷ್ಟೊಳಗೆ ಆಗಿ ಕರ್ಲರ್ ಮತ್ತೆ ಫುಲ್ ಹೇರ್ ಸ್ಟ್ರೈಟ್ ಆಗಿಬಿಟ್ಟಿರುತ್ತೆ.
ಸೊ ನೋಡಿ, ಇವಾಗ ಕರ್ಲರ್ ಕ್ಲಿಪ್ಸ್ನೆಲ್ಲ ತೆಗೀತಾ ಇದ್ದಾರೆ. ಸೊ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಕಟಿಂಗು, ಹೇಗೆ ಸೆಟ್ಟಿಂಗ್ಸ್ ಯಾವ ಥರ ಬಂದಿದೆ ಏರ್ಸು ಅಂತ ತೋರಿಸ್ತೀನಿ ನಿಮಗೆ. ಸೊ ನೋಡಿ, ಫೈನಲಿ ಈ ಥರ ಹೇರ್ ಕಟ್ ಆಗಿದೆ. ಈ ಥರ ಕಾಣಿಸ್ತಾ ಇದೆ ನೋಡಿ ಹೇರ್ ಕಟ್. ಸೊ ಇದು ಯಾವ ಹೇರ್ ಕಟ್ ಅಂದರೆ ಸ್ಟೆಪ್ ವಿತ್ ಲೇಯರ್. ನಾನು ಇದೇ ಫಸ್ಟ್ ಈ ಹೇರ್ ಕಟ್ನ ಟ್ರೈ ಮಾಡಿದ್ದು. ತುಂಬ ಬೇರೆ ಬೇರೆ ಥರ ಹೇರ್ ಕಟ್ಸ್ನ ಮಾಡಿಸ್ತಾ ಇದ್ದೆ, but step with layer hair ಕಟ್ನ ನಾನು ಇದೇ ಫಸ್ಟ್ ಮಾಡಿಸಿರೋದು. ಸೊ ಈ ಹೇರ್ ಕಟ್ಟಿಗೆ ದಾವಣಗೆರೆಯಲ್ಲಿ ನಾನು ಹೋಗಿದ್ದಂತಹ ಪಾರ್ಲರಲ್ಲಿ ಸೆವೆನ್ ಹಂಡ್ರೆಡ್ ತೊಗೊಂಡ್ರು. ನೀವು ಟ್ರೈ ಮಾಡಿಲ್ಲ ಅಂದರೆ ಈ ಹೇರ್ ಕಟ್ ಟ್ರೈ ಮಾಡಿ, ತುಂಬ ಬ್ಯೂಟಿಫುಲ್ಲಾಗಿ ಬರುತ್ತೆ. ಸೊ ಹೇರ್ ಕಟ್ಟೆಲ್ಲ ಮಾಡಿಸಿ ಆದಮೇಲೆ ಟೈಮ್ ಆಗಿತ್ತು. ಸೊ ನನ್ನ ಮಗಳು ಕೂಡ ಹಶ್ವು ಅಂತ ಇದ್ಲು. ಅದಕ್ಕೋಸ್ಕರ ಏನಾದರೂ ಹೋಟೆಲಲ್ಲಿ ತಿಂದ್ಬಿಟ್ಟು ಆಮೇಲೆ ಬಟ್ಟೆ ತಗೊಳಕ್ಕೆ ಹೋಗೋಣ ಅಂತ ಹೋಟೆಲಿಗೆ ಹೋಗಿದ್ವಿ. ಓಕೆ, ನಾವಿವಾಗ ತಿಂಡಿ ಮುಗಿಸ್ಕೊಂಡು ಸೀರೆ ತಗೊಳ್ಳೋಣ ಫಸ್ಟು ಅಂತ ಹೇಳಿ ರವಿತೇಜ ಅಂಗಡಿಗೆ ಹೋದ್ವಿ. ಫಸ್ಟು ಸೀರೆ ತೊಗೊಂಡ್ಬಿಡೋಣ, ಆಮೇಲೆ ಡ್ರೆಸ್ ನೋಡೋಣ ಅಂತ ಹೇಳಿಬಿಟ್ಟು. ತುಂಬಾ ವೆರೈಟಿ ಆಫ್ ಸೀರೆಗಳಿದ್ವು, ಯಾವ್ದು ತಗೊಳ್ಳಿ ಯಾವುದು ಬಿಡಲಿ ಅನ್ನೋ ಥರ. ನಾನಂತೂ ಸುಮ್ಮನೆ ಅದು ತೋರಿಸಿ ಇದು ತೋರಿಸಿ ಅಂತ ಹೇಳ್ತಾನೆ ಇದ್ದೆ. ಅವರು ನನಗೆ ತೋರಿಸಿ ತೋರಿಸಿನೇ ಸುಸ್ತಾಗೋದ್ರು ಅಂತ ಅನ್ಸತ್ತೆ. ಬಟ್ ಹೆಣ್ಮಕ್ಳಂದರೆ ಹಂಗೆ ಅಲ್ವಾ, ಹೋದ ತಕ್ಷಣ ಯಾವುದಾದ್ರೂ ಒಂದು ಕಾಣಿಸ್ತು ಅಂದರೆ ಎತ್ಕೊಂಬರೋದಿಲ್ಲ, ಎಲ್ಲವನ್ನೂ ತೆಗ್ದು ಹಾಕ್ಸಿ ಹಾಕ್ಸಿ ನೋಡಿ ನೋಡಿ ಆಮೇಲೆ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೋತಾರೆ. ಬರೀ ಒಂದು ಸೀರೆ ತಗೊಳ್ಳೋದಕ್ಕೇ ಒನ್ ಡೇ ಪೂರ್ತಿ ಟೈಮ್ ವೇಸ್ಟ್ ಮಾಡಿರ್ತೀವಿ. ಏನಕ್ಕಂದರೆ ಎಲ್ಲ ಸೀರೆಗಳು ಚೆನ್ನಾಗೇ ಕಾಣಿಸ್ತಾ ಇರುತ್ತೆ, ಯಾವ್ದು ತೊಗೊಳ್ಳಿ ಅಂತಲೇ ಗೊತ್ತಾಗಲ್ಲ, ಯಾವ್ದು ತೊಗೊಳ್ಳಿ ಯಾವ್ದು ಬಿಡಲಿ ಅನ್ನೋ ಕನ್ಫ್ಯೂಷನ್ನಲ್ಲೇ ಸುಮ್ಮನೆ ಹುಡುಕ್ತಾನೇ ಇರ್ತೀವಿ. ಕಲರ್ ಇಷ್ಟ ಆದರೆ ಡಿಸೈನ್ ಬೇರೆ ಕೇಳ್ತೀವಿ, ಡಿಸೈನ್ ಇಷ್ಟ ಆದರೆ ಕಲರ್ ಬೇರೆ ಕೇಳ್ತೀವಿ. ಸೊ ಅದಕ್ಕೋಸ್ಕರ ಹೆಣ್ಮಕ್ಳು ಸೀರೆ ತಗೊಳಕ್ಕೆ ನಿಂತರು ಅಂದರೆ ಜೊತೆಗೆ ಬಂದಿರೋರು ಕಾದು ಕಾದು ಸುಸ್ತಾಗಿ ಹೋಗ್ಬಿಡ್ತಾರೆ. ನಾನೆಲ್ಲ ಸೀರೆನೂ ಹಂಗೆ ಹಾಕ್ಕೊಂಡು ಹಾಕ್ಕೊಂಡು ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಇಲ್ಲ ಅಂತ ನಮ್ಮಮ್ಮನ ಕೇಳಿ ಕೇಳಿ ತೆಗಿತಾ ಇದ್ದೆ. ಬಟ್ ನನಗೆ ಯೆಲ್ಲೋ ಕಲರ್ ತಗೋಬೇಕು ಅನ್ನೋದೊಂದು ಮೈಂಡಲ್ಲಿತ್ತು. ತುಂಬ ದಿನದಿಂದನೂ ಅನ್ಕೋತಾ ಇದ್ದೆ ಯೆಲ್ಲೋ ಕಲರ್ ಸ್ಯಾರಿ ಒಂದು ತಗೋಬೇಕು ಅಂತ. ಓಕೆ, ನಾನು ಎಲ್ಲ ಸೀರೆಗಳನ್ನು ನೋಡಿ ಫೈನಲಿ ಈ ಸೀರೆನ ಚೂಸ್ ಮಾಡಿದೆ. ನನಗೆ ತುಂಬಾ ಇಷ್ಟ ಆಯಿತು. Colour red and yellow combination. So blouse piece ಕೂಡ ರೆಡ್ ಕಲರ್ ಬಂದಿತ್ತು. ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಫೈನಲ್ ಆಗಿ ಈ ಸೀರೆನ ತಗೊಂಡೆ.
ತಗೊಂಡೋಗ್ರಿ, ಅವ್ರು ಬೇಡ ಅಂದ್ರೆ ಎಕ್ಸ್ಚೇಂಜ್ ಇರ್ತೈತೆ.
ನೆಕ್ಸ್ಟು ನನ್ನ ಮಗಳಿಗೆ ಡ್ರೆಸ್ ತಗೊಳ್ಳೋಣ ಅಂತ ಹೋದ್ವಿ ಅದೇ ಅಂಗಡಿಲೇ. ಸೊ ಹೆಣ್ಮಕ್ಳ ಡ್ರೆಸ್ ಅಂದ್ರೂ ಯಾವ್ದು ತಗೊಂಡ್ಲಿ ಯಾವ್ದು ಬಿಡಲಿ ಅನ್ನೋ ಥರ ಇರುತ್ತೆ. ಗಂಡು ಮಕ್ಳಿಗಾದರೆ ಒಂದು ಪ್ಯಾಂಟು ಶರ್ಟು ಇರುತ್ತೆ ಅಷ್ಟೇ. ಬಟ್ ಹೆಣ್ಮಕ್ಳಿಗೆ ಯಾವ ಥರ ಡ್ರೆಸ್ ತೊಗೋಬೇಕು ಅಂತಲೇ ಗೊತ್ತಾಗಲ್ಲ, ಅಷ್ಟು ವೆರೈಟಿ ಡ್ರೆಸ್ಗಳಿರುತ್ತೆ. ಫ್ರಾಕ್ಸ್ಗಳಂತೂ ಒಂದಕ್ಕಿಂತ ಒಂದು ಕ್ಯೂಟಾಗಿದ್ವು. ಓಕೆ, ನೆಕ್ಸ್ಟು ನನ್ನ ಮಗಳಿಗೂ ಕೂಡ ಡ್ರೆಸ್ ತೊಗೊಂಡಾದ್ಮೇಲೆ ನಾನೊಂದು ಗೋಲ್ಡ್ ರಿಂಗ್ ತೊಗೊಳ್ಳೋಣ ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ. ಸೊ ಅದಕ್ಕೆ ತಗೊಳ್ಳೋಣ ಅಂತ ಹೋಗಿದ್ವಿ. ನನಗೆ ನನ್ನ ರಾಶಿ ಪ್ರಕಾರ green and white colour stone ring ತುಂಬಾ ಒಳ್ಳೆಯದಾಗುತ್ತೆ. ಸೊ ನನಗೆ ಲಕ್ಕಿ ಕೂಡ ಅದು green and white colour stone rings. So ಅದಕ್ಕೋಸ್ಕರ ಅದೇ ಕಲರಲ್ಲೇ ತಗೊಳ್ಳೋಣ, ವೈಟರ ಅಥವಾ ಗ್ರೀನ್ ತಗೊಳ್ಳೋಣ ಅಂತ ಅಂದ್ಕೊಂಡು ನೋಡ್ತಾ ಇದ್ದೆ. ಬಟ್ ನನಗೆ ಫೈನಲಿ ಎಲ್ಲ ರಿಂಗ್ಸು ನೋಡಿ ಆದಮೇಲೆ ಈ ರಿಂಗ್ ತುಂಬಾ ಇಷ್ಟ ಆಯಿತು. White and green combination ring. So finally ನಾನು ಈ ರಿಂಗ್ನ ಸೆಲೆಕ್ಟ್ ಮಾಡಿಕೊಂಡೆ. ಓಕೆ ಗೈಸ್, ಶಾಪಿಂಗ್ ಎಲ್ಲ ಮುಗೀತು. ಒಂದು ಮೂರ್ನಾಲ್ಕು ಟಾಪ್ಸ್ಗಳನ್ನೂ ಕೂಡ ತೊಗೊಂಡೆ ಡೈಲಿ ವೇರ್ಗೆ ಅಂತ. ಸೊ ಇವಾಗ ಆಟೋದಲ್ಲಿ ಹೊರಟಿದ್ದೀವಿ ಊರಿಗೆ. ಹೋಗಿ ನಮ್ಮ ಅಣ್ಣನಿಗೆ ರಾಖಿ ಕಟ್ಟಬೇಕು. ರಕ್ಷಾಬಂಧನ ಇರೋದು ಒಂಬತ್ತನೇ ತಾರೀಕು, ಬಟ್ ಇವಾಗಲೇ ಏನಕ್ಕಂದರೆ ನಾನು ನಾಳೆ ಊರಿಗೆ ಹೊರಡ್ತೀನಿ. ಸೊ ನಾನು ಪ್ರತಿ ವರ್ಷ ನಾಗರ ಪಂಚಮಿ ಹಬ್ಬಕ್ಕೆ ಬಂದಾಗಲೇ ರಾಖಿ ಕಟ್ಟಿ ಹೋಗ್ಬಿಡ್ತೀನಿ. ಸೊ ಫೈನಲಿ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ, ನಮ್ಮಣ್ಣ ಹೊರಗೆ ಹೋಗಿದ್ದ, ಬಂದಾದಮೇಲೆ ರಾಖಿ ಕಟ್ತಾ ಇದ್ದೀನಿ. ಸೊ ನಾನು ಹೋದ ವರ್ಷ ಅವನಿಗೆ ಬೆಳ್ಳಿ ರಾಖಿ ಕಟ್ಟಿದ್ದೆ. ಸೊ ಈ ವರ್ಷ ಹಾಗೆ ನಾರ್ಮಲ್ ರಾಖಿ ಕಟ್ತಾ ಇದ್ದೀನಿ. ಹ್ಯಾಪಿ ರಕ್ಷಾಬಂಧನ್ ಅಣ್ಣ, ಯಾವಾಗಲೂ ಹೀಗೆ ಖುಷಿಯಾಗಿ ನಗ್ನಗ್ತಾ ಇರು. ನಮ್ಮಣ್ಣ ನಾನು ಯಾವಾಗಲೂ ತುಂಬ ಫ್ರೆಂಡ್ಲಿಯಾಗಿರ್ತೀವಿ. ಸೊ ನಮ್ಮ ಬಾಂಡಿಂಗ್ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ಬಟ್ ಏನು ಗೊತ್ತಾ ಗಾಯ್ಸ್, ನಾನು ಪ್ರತಿ ವರ್ಷ ರಾಖಿ ಕಟ್ಟಿದಾಗಲೂ ಅವನು ಎಷ್ಟು ದುಡ್ಡೇ ಕೊಡಲ್ಲ ಗಾಯ್ಸ್. <laughs> ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ. ರಾಖಿ ಕಟ್ಟೋದು ಬರೀ ದುಡ್ಡುಗೋಸ್ಕರ ಅಲ್ಲ, ರಕ್ಷಾಬಂಧನ ಅನ್ನೋದು ಅಣ್ಣ ತಂಗಿ ಪ್ರೀತಿನ ಪ್ರತಿಬಿಂಬಿಸುತ್ತೆ.
ಅಜ್ಜಿ. ಅಜ್ಜಿ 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 ಅಜ್ಜಿ.
ಕೊಡು, ದುಡ್ಡು ಕೊಡು. ಎಷ್ಟ್ ಸಾವಿರ ಕೊಡ್ತಾನೆ ನೋಡಿ ಫ್ರೆಂಡ್ಸ್ ನಮ್ಮ ಅಣ್ಣ ಇವಾಗ. ಕೊಡು.
ನಾನು ವಿಡಿಯೋದ ಮುಂದೆ ಕೊಡಲ್ಲ, ಅದು ಪಬ್ಲಿಸಿಟಿ ಮಾಡಲ್ಲ, ಆಮೇಲೆ ಕೊಡ್ತೀನಿ.
ಹೌದೌದು.